ಆ್ಯಕ್ಚುಲಿ ನಾವು ಮಾಡಿರೋಂಥ ಕಿರುಚಿತ್ರ ಬಂದು ಉಪರಿ ಅಂತ. ಇದೊಂದು ಸ್ಪಿರಿಚುವಲ್ ಥ್ರಿಲ್ಲರ್ ಕಥೆ. ನೀವೆಲ್ಲ ನೋಡಿರೋ ಅನ್ಕೊಂತೀನಿ. ಇದರಲ್ಲಿ ಸುಮಾರು ವಿಷಯಗಳನ್ನ ಅಳವಡಿಸ್ಕೊಂಡಿದ್ದೀವಿ. ಕ್ರಿಯೇಟಿವಿಟಿ ಜೊತೆಗೆ ಒಂದು ಕಲ್ಚರ್ನ ಯೂಸ್ ಮಾಡಿಕೊಂಡು ಆ ಕಲ್ಚರ್ನ ಕ್ರಿಯೇಟಿವಿಟಿ ಹೆಂಗೆ ತೋರಿಸ್ಬೋದು ಅಂತ ಅದರಲ್ಲಿ ಒಂದು ಕಥೆ ಹೇಳಕ್ಕೆ ಕೊಟ್ಟಿದ್ದೀವಿ. ಅಂದರೆ ಪ್ರಪಂಚ ಹೆಂಗೆ ಕೊನೆಗೊಳ್ಬೋದು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಒಂದು ಎಲ್ಲ, ಅಂದರೆ ತ್ರೇತಾಯುಗದಿಂದ ದ್ವಾಪರಯುಗ, ಇವಾಗ ಬಂದಿರೋ ಕಲಿಯುಗ, ಈ ಯುಗ ಯುಗಗಳಿಂದ ಎಲ್ಲ ಬದಲಾಗಿ ನಮ್ಮ ಮನುಷ್ಯನ ನಡವಳಿಕೆ ಎಲ್ಲವನ್ನು ಒಗ್ಗೂಡಿಸಿಕೊಂಡು ಮಾಡಿರೋಂಥ ಒಂದು ಕಿರುಚಿತ್ರನೇ ಉಪರಿ.
ಬೇಗ ಹಾಕ್ರಿ, ಎಷ್ಟೊತ್ತು ಬೇಕ್ರಿ ನಿಮಗೆ ಹಾಕೋಕ್ಕೆ?
ಎಲ್ಲ ನೋಡಿದಿರ ಅನ್ಕೊಂಡು.
ಇಲ್ಲ ಗ್ರೂಪಿಂದ ಎಕ್ಸಿಟ್ ಆಗಿರಿ.
ಸರ್, ಇದು ನಮ್ಮ ಮೊದಲನೇ ಕಿರುಚಿತ್ರ. ಈಗ ಅಂದರೆ ಇದು the first step for the big cinema ಅನ್ನೋ ಥರ ಒಂದು ಕಿರುಚಿತ್ರ ಮಾಡ್ಕೊಂಡಿದ್ದೀವಿ. ಹಾಗೆ ಗೋಯಿಂಗ್ ಆನ್.
ಸೆಕೆಂಡ್ ಶೋ ಆಗ್ತದಲ್ಲ ಅದು.
ಹಾಂ, ಸೆಕೆಂಡ್ ಹಾಫ್.
Okay, fine.
Short film ಇದ್ರೆ ಇದೆ. ಇವರು ಇಲ್ದಿರೋ ಟೈಮಲ್ಲಿ ನಾನು ಇವರಿಗೆ ಒಂದು ಪೊಸಿಷನ್ ಎಲ್ಲ ಕೊಡ್ತಾ ಇದ್ದೆ ಮತ್ತು ಬಾಡಿ ಡಬಲ್ ಕ್ಯಾರೆಕ್ಟರ್ ನಾನೇ ಮಾಡಿರೋದು ಇವ್ರದ್ದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಕ್ಚುಲಿ ನೀವು ಇನ್ನೊಂದ್ಸಲ ಕ್ಲಾರಿಫಿಕೇಷನ್ಗೋಸ್ಕರ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿ ಇನ್ನೊಂದ್ಸಲ. ತುಂಬ ಅಂದರೆ ಡೀಟೇಲಿಂಗ್ ವರ್ಕ್ ಕಾಣಿಸುತ್ತೆ ನಿಮಗೆ. ಒಂದು ರಿವ್ಯೂ ಅಂದರೆ ಯಾರೋ ನಾಲ್ಕು ಜನ ಮಾತು ಕೇಳ್ಕೊಂಡು ಕೊಡೋ ಬದಲು ನಿಮ್ಗೆ ಅನ್ಸಿದ ರಿವ್ಯೂನ ನೀವೇ ಒಂದು ಜೆನ್ಯೂನ್ ಆಗಿ ನೀವೇ ಹಾಕ್ತೀರಾ ಕಮೆಂಟ್ ಬಾಕ್ಸ್ಗೆ ಹೋಗಿ. ಅಷ್ಟೊಂದು ಚೆನ್ನಾಗಿ ಮೂಡಿ ಬಂದಿದೆ ಉಪರಿ ಸಿನಿಮಾ. ನೋಡಿ ಸಪೋರ್ಟ್ ಮಾಡಿ. Thank you.
ನಿಮಗೆಲ್ಲ ಏನನ್ನಿಸ್ತು ಸಿನಿಮಾ ನೋಡಿದ್ರಲ್ಲ? ಚೆನ್ನಾಗಿ ಅನಿಸ್ತಾ? ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆಯಾ? ನನ್ನ ಹೆಸರು ಕಾರ್ತಿಕ್ ಅಂತ, ನಾನು ಡೈರೆಕ್ಷನ್ ಟೀಮು.
ಸೆಂಟ್ರ್ ಬನ್ನಿ ಸರ್, ಸೆಂಟ್ರ್ ಬನ್ನಿ. ಹಾಂ, ಮಾತಾಡಿ. ಮುಂದೆ ಬನ್ನಿ, ಮುಂದೆ ಬನ್ನಿ.
ಸಾಕಾ?
ಹಾಂ, ಓಕೆ.
ನನ್ನ ಹೆಸರು ಕಾರ್ತಿಕ್, ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿದ್ದೀನಿ ನಾನು. ಇನ್ನೂ ನಾಲ್ಕೈದು ಜನ ಹುಡುಗರಿದ್ರು, ಅವರು ಕೆಲವು ಪ್ರಾಬ್ಲಮಿಂದ ಬರೋಕ್ಕಾಗಲಿಲ್ಲ.
ಪ್ರಸನ್ನ ಸರ್ ಅಂತ ಬ್ಲಿಂಕ್ ಮಾಡಿರೋ ಅಂತ ಪ್ರಸನ್ನ ಸರ್ ಇದಕ್ಕೂ ಮ್ಯೂಸಿಕ್ ಡೈರೆಕ್ಟ್ ಮಾಡಿದ್ದಾರೆ.
ಬ್ಲಿಂಕಿಂಗ್ ಮಾಡಿದವರು ಇದಕ್ಕೂ ಮಾಡಿದ್ದು. ವಿಜುವಲ್ಸ್ ಎಲ್ಲ ಹೇಗೆ ಅನಿಸ್ತು ಮತ್ತು ಮ್ಯೂಸಿಕ್ ಎಲ್ಲ ನಿಮಗೆ?
ಚೆನ್ನಾಗಿತ್ತು.
ಹಾಂ, ಇರಿ.
ಅದು ಆವಾಗಲೇ ಹೇಳೋದು, ಎಡಿಟಿಂಗ್ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು.
ಹಾಂ,
ಅವಾರ್ಡ್ ಬಂದಿದೆ, ಎಲ್ಲ ಎಡಿಟಿಂಗಿಗೆ ಅವಾರ್ಡ್ ಬಂದಿದೆ, ಡೈರೆಕ್ಷನ್ಗೆ ಅವಾರ್ಡ್ ಬಂದಿದೆ.
ಯಾವ ಊರು ನಿಮ್ಮದು?
ಇವ್ರದ್ದು ಕಡೂರು.
ಯಾವ ಊರು?
ಕಡೂರು, ಚಿಕ್ಕಮಗಳೂರು.
ಶೂಟ್ ಮಾಡಿದ್ದೆಲ್ಲ ಬಂದ್ಬಿಟ್ಟು ಶಿವಮೊಗ್ಗ ಹತ್ರ ಹಣಗೆರೆ ಅಂತ ಇದೆ.
ಅಣಿಗೆರೆ, ಅಣಿಗೆರೆ ಕಟ್ಟೆ.
ಹಣಗೆರೆ ಅಲ್ಲಿ ಫೇಮಸ್ ಟೆಂಪಲ್ ಒಂದಿದೆ, ಅಲ್ಲಿಂದ ಸ್ವಲ್ಪ ಈ ಕಡೆನೇ ಮಾಡಿರೋದೆಲ್ಲ ಶೂಟು.
ಇದು ಎಲ್ಲರೂ ಸ್ಟೋರೇಜ್ ಎಲ್ಲ ಹಂಗೆ ಡಿಲೀಟ್ ಮಾಡಿ.
ಓಕೆ.
Thank you.
ಅವತ್ತು ಕ್ಲೈಮ್ಯಾಕ್ಸ್ ಶೂಟ್ ಮಾಡಬೇಕಿತ್ತು. ಅಂದರೆ ಈ ಸಿನಿಮಾದಲ್ಲಿ ಏನು ಈ ಗೋಟ್ ಕತ್ ಕಡಿತೀವಲ್ಲ, ಇನ್ನೂ ಎಲ್ಲ ಸೆಟ್ ಮಾಡ್ಕೊಂಡು ರೆಡಿ ಇದ್ವಿ, ಇನ್ನೇನು ಕತ್ ಕಡಿಬೇಕು ಅಂತ. ಯಾವ ಕ್ಯಾಮ್ರಾನೂ ಅಂದರೆ ಮೊಬೈಲ್ ಫೋನೇ ಆಗಲಿ ಕ್ಯಾಮ್ರಾನೇ ಆಗಲಿ ಯಾವುದೂ ಇನ್ನೂ ಆನೇ ಆಗಿರಲಿಲ್ಲ. ಆ ಟೈಮಲ್ಲಿ ಕತ್ ಕಡಿದ್ರು. ಅದು ಯಾರು ಒಂದು ಶಾರ್ಟ್ ತೊಗೊಂಡಿಲ್ಲ ಅದನ್ನು. ಸಿ ಅಲ್ಲಿ ಏನಾಯಿತು ಅಂತಲೇ ಗೊತ್ತಿಲ್ಲ. ಅದು ದೇವ್ರಿನ ಪ್ರತಿಮೆ ಎಲ್ಲ ತುಂಬ ಮಾಡಿದ್ವಿ. ಅದು ಕಡಿಯುವಾಗ ಯಾರ್ದು ಕ್ಯಾಮ್ರಾನೂ ಆದಾಗಿಲ್ಲ ಇದು. ಅಂದರೆ ಒಂದು ಶಾರ್ಟ್ ರೆಡಿ ಇರಬೇಕಾಗಿತ್ತು, ಬಟ್ ಯಾರಿಗೂ ಅದು ತಲೆಯಲ್ಲೇ ಇರಲಿಲ್ಲ ಶಾರ್ಟ್ ರೆಡಿ ಇದೆ ಅಂತ. ಗೊತ್ತಾಗ್ಲಿಲ್ಲಂಗೆ ಕತ್ ಕಡ್ದ್ಬಿಡಿದ್ರು ಅವರು.
ಆ್ಯಕ್ಚುಲಿ ಆ್ಯಕ್ಟ್ ಮಾಡಿದ್ದು ಕೂಡ ಆರ್ಟಿಸ್ಟೇ, ಅಂದರೆ ಪ್ರೊಫೆಷ್ನಲ್ ಆರ್ಟಿಸ್ಟೇ ಆದರೂ ಅವರಿಗೆ ಇವನ್ ಕ್ಯಾಮ್ರಾ ರೋಲ್ ಹೇಳಿರಲಿಲ್ಲ, ರೋಲಿಂಗ್ ಹೇಳಿರಲಿಲ್ಲ, ಆ್ಯಕ್ಷನ್ ಹೇಳಿರಲಿಲ್ಲ. ಆಲ್ರೆಡಿ ಒಂದು ಸಡನ್ ಒಂದು ಇನ್ಸಿಡೆಂಟ್ ಆಗಿತ್ತು. ಸೊ ಮತ್ತೆ ಅದನ್ನು ಮತ್ತೆ ರೀಶೂಟ್ ಮಾಡಿ ಇದಕ್ಕೆಲ್ಲ ಉಜ್ವಲ್ ಸರ್ ಅಂತ ನಮ್ಮ ಪ್ರೊಡ್ಯೂಸರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಇದೆಲ್ಲದು ಇದು ಶಕ್ತಿ ಉಪರಿ ಒಂದು ದೊಡ್ಡ ವಿಜುವಲ್ ಒಂದು ಕ್ರಿಯೇಟಿವ್ ವರ್ಕ್ ಕಾರಣಕ್ಕೆ ನಮ್ಮ ಪ್ರೊಡ್ಯೂಸರ್ ಅವರು ಉತ್ಪಲ್ ಸರ್ ಅವರು ತುಂಬ
ಅಂದರೆ ಇದು ಎರಡನೇ ಸಲ ಶೂಟ್ ಮಾಡಿ ಎರಡನೇ ಗೋಟ್ ಕಡ್ದಿದ್ದು. ಫಸ್ಟ್ ಒಂದು ಕಡ್ದ್ವಿ, ಅದನ್ನು ಯಾರು ತಗೊಳ್ಳಿಲ್ಲ. ಅದೇನು ಅವತ್ತು ಮಿಡ್ ನೈಟ್, ಅದು actually midnight. But second time reshoot ಮಾಡಿದಾಗ ಈ ಥರ ಬಂದಿದ್ದು.
Okay sir.
Okay, ಇದೆ.
ಹೇಳಿ ಸರ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶಂಕರ್ನಾಗ್ ಒಡೆಯರ್ ಅಂತೇಳಿ. ನಾನು ಮೂಲತಃ ಬಂದು ಉತ್ತರ ಕನ್ನಡದವನು. ನಾನು ರಂಗಭೂಮಿ ಕಲಾವಿದ ಹಾಗೂ ಸಿನಿಮಾ ಕಲಾವಿದ. ಜೊತೆಗೆ ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ, ಕೋ ಡೈರೆಕ್ಟರ್ ಆಗಿ, ಅಸಿಸ್ಟೆಂಟ್ ಆಗಿ, ಜೊತೆಗೆ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀನಿ ಇವಾಗಲೂ. ಆಮೇಲೆ ದ್ವಿತೀಯ ಅಂತ ಒಂದು ಶಾರ್ಟ್ ಫಿಲ್ಮಲ್ಲಿ ಅದ್ರಿಗೆ ನಿರ್ದೇಶನ ಹಾಗೂ ನಟನೆ ಮಾಡಿದ್ದೀನಿ. ಇದರ ನಿರ್ಮಾಣ ಬಂದು ನಮ್ಮ ತಂದೆ ತಾಯಿನೇ ಮಾಡಿರೋದು. ಇದರ ಕೋ ಪ್ರೊಡ್ಯೂಸರ್ ಬಂದು ಜೀವನ್ ಫರ್ನಾಂಡಿಸ್ ಅಂತ ಹೇಳಿ ಹಾಗೂ ಸ್ವರೂಪ್ ಬಿಜಿ ಅಂತ ಮಾಡಿದ್ದಾರೆ. ಹಾಗೂ ಇದು ದ್ವಿತೀಯ ಶಾರ್ಟ್ ಫಿಲ್ಮ್ ಕತೆ ಮತ್ತೆ ಡೈಲಾಗ್ ರೈಟಿಂಗ್ ಬರ್ದಿರೋದು ಪ್ರಸಾದ್ ಇಂಗಳಿಗೆ ಅಂತ, ಅವ್ರು ಇಲ್ಲೇ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಪ್ರಸಾದ್ ಇಂಗಳಿಗೆ ಅಂತ. ಈ ದ್ವಿತೀಯ ಸಿನಿಮಾದ ಕತೆ ಮತ್ತು ಡೈಲಾಗ್ಸ್ನ ಬರೆದಿದ್ದೇನೆ. ನನಗೆ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಈ ಕತೆನ ನಾನು ನ್ಯೂಸ್ ಪೇಪರ್ ಮತ್ತು ಪ್ರಜಾವಾಣಿ ನ್ಯೂಸ್ ಪೇಪರ್ ಜಾಸ್ತಿ ಓದ್ತಿದ್ನಲ್ಲ, ಅವಾಗೆಲ್ಲ ಈ ಥರ ಆತ್ಮಹತ್ಯೆಗಳು ಮತ್ತು ಈಗ ಈ ಥರ ನೆಗೆಟಿವ್, ಈ ಥರ ಮೈಂಡ್ಸೆಟ್ ಇರೋದು, ಆ ಥರ ಎಲ್ಲ ನ್ಯೂಸ್ಗಳು ಜಾಸ್ತಿ ಓದ್ತಾ ಇದ್ದೆ. ಹಾಗಾಗಿ ಯಾವ ರೀತಿ ಮನಸ್ಸು ನಮ್ಮ ಮೇಲೆ ಪರಿವರ್ತನೆ ಬೀಳುತ್ತೆ, ಬಾಹ್ಯ ಮನಸ್ಸು ಸುಪ್ತ ಮನಸ್ಸು ಅಂತ ಎರಡು ಮನಸ್ಸು ಇರುತ್ತಲ್ಲ, ಅವು ಯಾವ ಥರ ಮನುಷ್ಯನ ಆಲೋಚನೆಗಳನ್ನ ಇದು ಮಾಡುತ್ತೆ ಅಂತಂದು ಅದು ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನನ್ನ ತಲೆಯಲ್ಲಿ ಒಂದು ಕತೆ ಬಂತು. ಅದನ್ನು ನಾವು ಈ ದ್ವಿತೀಯ ಸಿನಿಮಾ ಮುಖಾಂತರ ತಿಳಿಸಿದ್ವಿ.
ಈಗ ಫುಲ್ಲಾಗಿ ಅದೇ ಇದೆಯಾ, ರಿಯಲ್ ಆಗಿ ಆ ಥರದ ಈಗ ಅಥವಾ ನಿಮ್ಮ
ರಿಯಲ್ ಆಗಿ ಅದರಿಂದ ಪ್ರೇರೇಪಣೆ ಬಂದಿದೆ.
ಮೇಡಮ್.
ಇನ್ಸ್ಪೈರ್ ಮಾಡ್ಕೊಂಡು?
ಪ್ರಜಾವಾಣಿ ಅಥವಾ ನ್ಯೂಸ್ ಪೇಪರಲ್ಲಿ ಬರ್ತಕ್ಕಂಥ ಪ್ರತಿದಿನ ಓದ್ತಾ ಇದ್ನಲ್ಲ, ಆ ಥರ ನ್ಯೂಸ್ಗಳು ಜಾಸ್ತಿ ನೋಡ್ತಾ ಇದ್ದೆ ನಾನು. ಮನಸ್ಸಿನ ಮೇಲೆ ಪರಿಣಾಮ, ಆತ್ಮಹತ್ಯೆ ಆಲೋಚನೆಗಳು ಬಂದು ಮನುಷ್ಯನ ಯಾವ ರೀತಿ ಮಾಡ್ತಾ ಅನ್ನೋದ್ರ ಮೇಲೆ ಕತೆ.
ಮೇಡಮ್, ಹಾಗೆ ಏನಂತಂದ್ರೆ ಇವಾಗಲೂ ಪ್ರೆಸೆಂಟ್ ಆಗಿ ಪ್ರತಿಯೊಂದು ಮನುಷ್ಯ ಈಗ ನಾವಾದ್ರೂ ಅವರು ನಕಾರಾತ್ಮಕವಾಗಿ ಮತ್ತು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾನೆ ಇರ್ತೀವಿ. ನಾವು ಒಬ್ಬರೇ ಇದ್ದಾಗ ತುಂಬಾ ನಕಾರಾತ್ಮಕ ಯೋಚನೆಗಳು ತುಂಬಾ ಓಡ್ತಾ ಇರುತ್ತೆ ನಮ್ಮ ಮನಸ್ಸಲ್ಲಿ. ಅಂದ್ರೆ ನಾವು ಏನು ಸುಸೈಡ್ ಮಾಡ್ಕೊಳ್ಳೋಣ ಅಥವಾ ಏನೇ ಮಾಡೋಣ ಅಂದ್ರೆ ಸೈಕ್ ಆಗ್ತಾ ಹೋಗುತ್ತೆ ನಮ್ಮ ತಲೆ. ಆ ಥರ ಮೈಂಡ್ಸೆಟ್ ಮೇಲೆ ಇದನ್ನ ದ್ವಿತೀಯ ಅಂತ ಒಂದು ಮಾಡಿರೋ ಕತೆ. ಇದು 3 ವರ್ಷ ಆಗಿದೆ ಕೆಲಸ ಮಾಡಿ. ಹಾಗೆ ಇದರಲ್ಲಿ ನಾಯಕಿಯಾಗಿ ತೇಜಸ್ವಿನಿ ಅವರು ಕೆಲಸ ಮಾಡಿದ್ದಾರೆ. ಏನು
ಮಾತಾಡಿ.
ಸೊ ನಾನು ದ್ವಿತೀ ಸಿನಿಮಾದಲ್ಲಿ ನಾನು ಡ್ಯುಯಲ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಒಂದು ಪಾಸಿಟಿವ್ ಮತ್ತು ಒಂದು ನೆಗೆಟಿವ್ ಶೇಡಲ್ಲಿ. ಆ ಮೂವಿ ಬಗ್ಗೆ ಕೇಳಿದಾಗ, ಸ್ಕ್ರಿಪ್ಟ್ ಓದಿದಾಗ ಒಳ್ಳೆ ರೀತಿಯಾಗಿ ಅನ್ನಿಸ್ತು. ಅಂದರೆ ಇವಾಗಿನ ಯುವ ಜನತೆ ಹೆಂಗೆ ಅಂದರೆ ಏನಾದರೂ ಆಗ್ಬಿಟ್ರೆ ನೆಗೆಟಿವ್ ಥಾಟ್ಸಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಡಿಪ್ರೆಷನ್, ಆಂಗ್ಸಿಟಿ ಅದೆಲ್ಲ ನಾವು ಡೈಲಿ ನ್ಯೂಸ್ ಪೇಪರಲ್ಲಿ, ನ್ಯೂಸ್ಗಳಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಸೊ ಅದಕ್ಕೆ ಅವ್ರಿಗೆಲ್ಲ ಒಂದು ಮೋಟಿವೇಶನ್ ಸಿಗಲಿ, ಅವರು ಅದರಿಂದ ಆಚೆ ಬಂದು ಜಗತ್ತಿನ್ನೂ ಸುಂದರವಾಗಿದೆ ಅಂತ ನೋಡಲಿ ಅನ್ನೋ ಕಾರಣಕ್ಕೆ ಈ ಸಿನಿಮಾ ಮಾಡಿದ್ವಿ. ತುಂಬ ಖುಷಿ ಆಯಿತು ಕೆಲಸ ಮಾಡಿ. Thank you.
ಹಾಗೆ ಇದರ ಕಲರಿಂಗ್ ಮಾಡಿದವರು ಇಲ್ಲೇ ಶಿವಕುಮಾರ್ ಸರ್ ಅಂತಿದ್ದಾರೆ ಅವರು.
ಮಾತಾಡಿ.
ಓಕೆ, ಈ ಪ್ರಾಜೆಕ್ಟ್ ಬಂದಾಗ ನಂಗೆ ಫುಲ್ ಕಲರ್ ಅಂದರೆ ಲೈಕ್ ಎಲ್ಲ ಲಾಗಲ್ಲಿ ಬಂದಿತ್ತು. ಇವ್ರದ್ದು ಥೀಮ್ಗಳೆಲ್ಲ ತುಂಬ ಡಿಫ್ರೆಂಟ್ ಆಗಿತ್ತು. ಆ ಥೀಮ್ನ ಅಚೀವ್ ಮಾಡೋಕೆ ಆದಷ್ಟು ಟ್ರೈ ಮಾಡಿದ್ವಿ. ಸೊ ನೋಡಿದ್ದೀರಾ ನೀವೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ನೋಡಿ.
ಹಾಗೆ ಇನ್ನೊಂದೇನಂತಂದ್ರೆ ಇದರಲ್ಲಿ ಎಡಿಟರು ಮತ್ತು ಮ್ಯೂಸಿಕ್ ಮಾಡಿದವರು ಮತ್ತು ಸುಮಾರು ಜನ ಕಲಾವಿದರು ಇನ್ನೂ ಮಿಸ್ ಆಗಿದ್ದಾರೆ. ಎಲ್ಲರಿಗೂ thank you so much. ಮತ್ತು ಹಾಗೆ ನನ್ನ ಇಡೀ ಟೀಮ್ಗೆ ತುಂಬ thank you so much ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much sir.
ಈ ದಿನ ನಮ್ಮ ಸ್ನೇಹಿತರಾದಂಥ ಜಗನ್ನಾಥರಾವ್ ಅವರು VK studios ಅನ್ನೋ ಸಂಸ್ಥೆಯ ಮುಖಾಂತರ ಎಲ್ರಿಗೂ ಕನ್ನಡ ಕಿರುಚಿತ್ರ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದಗಳು. ಅದರಲ್ಲಿ ವಿಶೇಷವಾಗಿ ಗುಬ್ಬಚ್ಚಿಗಳು ಅನ್ನೋ ಒಂದು ಶಾರ್ಟ್ ಮೂವಿ ಕೂಡ ಪ್ರದರ್ಶನ ಮಾಡಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಅದು ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ಇವೆಲ್ಲ ಶಾರ್ಟ್ ಮೂವೀಸ್ನಲ್ಲಿ ತುಂಬ ವ್ಯಾಲ್ಯೂಬಲ್ ಮೆಸೇಜಸ್ ಇರ್ತದೆ. ಇದನ್ನೆಲ್ಲರೂ ನೋಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಕೋರಿಕೆ. ಧನ್ಯವಾದಗಳು.
ಈ ಸಿನಿಮಾ ಮಾಡಿದ್ವಿ. ಹಲವಾರು ನನಗೆ ತುಂಬ ತುಂಬ ಜನಗಳು ಇದಕ್ಕೆ ಸಪೋರ್ಟ್ ಮಾಡಿದರು. ನಮ್ಮ ಭಾಗದಲ್ಲಿ ಈ ಸಿನಿಮಾ ಒಂದು ಯಶಸ್ವಿಗೆ ಅವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಆ್ಯಕ್ಚುಲಿ ಇದನ್ನು ನಾವು ಶೂಟಿಂಗ್ ಮಾಡಬೇಕಾದ್ರೆ ತುಂಬ ಅಡೆತಡೆಗಳು ಬಂದು ಒಂದು ತಿದ್ಕೊಳ್ಳೋಕ್ಕೆ ಇದು ನನಗೆ ತುಂಬ ಒಂದು ಅವಕಾಶ. ಇವತ್ತಿನ ಒಂದು ಶೋ ನನಗೆ ತುಂಬ ಅವಕಾಶ ಆಯಿತು. ಸೊ ಹಾಗಾಗಿ ನಾನು ಇನ್ನೂ ಮುಂದೆ ಒಳ್ಳೆ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ತಂಡದವರಿಗೆ. ಸರ್, ಇನ್ನೇನಾದರೂ ನೀವು ನನ್ನ ಈ ಸಿನಿಮಾದಲ್ಲಿ ತಪ್ಪುಗಳಾಗಿದ್ದರೆ ನೀವೇನಾದರೂ ಹೇಳ್ಬೋದಾ ಸರ್?
ಇಲ್ಲ ಸರ್, ನೀವು ಸಿನಿಮಾದ ಬಗ್ಗೆ ಹೇಳಿ ಅಷ್ಟೇ.
ಹಾಂ, ಈ ಚಿತ್ರದಲ್ಲಿ ಒಂದಿಷ್ಟು ಕಲಾವಿದರು ಅಂತಂತಂದರೆ ಸೀನಿಯರ್ ಆಗಿ ಪ್ರಣಯ ಮೂರ್ತಿ ಸರ್ ಆಗಿರ್ಬೋದು, ರಾಜು ಗಡ್ಡಿ ಆಗಿರ್ಬೋದು, ಶರ್ವರಿ ಆಗಿರ್ಬೋದು, ಇನ್ನೂ ಸುಮಾರು ಕಲಾವಿದರು ಇದಕ್ಕೆ ನನಗೆ ತುಂಬ ಒಂದು ಕೋಆಪ್ರೇಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ನಾನು ಎಲ್ಲ ಶೂಟಿಂಗ್ ಮಾಡಿರುವಂಥ ಸ್ಥಳದಲ್ಲಿ ಆ ಲೊಕೇಶನ್ಸ್ ಆಗಿರ್ಬೋದು, ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ ಅಂತ ಇಷ್ಟಪಡ್ತೀನಿ.
ಹಾಂ, ಹಾಯ್ ಸರ್, ನನ್ನ ಹೆಸರು ಪ್ರಹ್ಲಾದ್ ಅಂತ. ಸೊ ನನ್ನ ಸಿನಿಮಾ ಬಂದು ಬಾಳ ಪುಸ್ತಕಗಳ ಒಂದು ಅಧ್ಯಾಯ ಅಂತ. ಸೊ ಇವರು ನಮ್ಮ DOP Sanath ಅಂತ. ಸೊ ಅದಕ್ಕಿಂತ ಮುಂಚೆ ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ವಿ, ಹೇಲಡ್ಕಿ ಅಂತ, ರಿವರ್ಸಲ್ಲಿ ಬರೋದೊಂದು ನೋಡಿದ್ರಲ್ಲ, ಸೊ ಅದನ್ನು ಇವರು ಕ್ಯಾಪ್ಚರ್ ಮಾಡಿರೋದು. ಆ್ಯಂಡ್ ಸೊ ಎಲ್ಲ ಹೊಸ ಟೀಮ್ ಸೇರಿ ಒಂದು ಕಡಿಮೆ ಬಜೆಟಲ್ಲಿ ಏನೂ ಇಲ್ಲದೇ ಒಳ್ಳೆ ಕ್ವಾಲಿಟಿ ಕೊಡಬೇಕಂತ ಒಂದು ಸಿನಿಮಾ ಮಾಡಿದ್ವಿ. ಸೊ I think ಇವತ್ತು ನಾವು ಅದನ್ನ ಥಿಯೇಟ್ರಲ್ಲಿ ನೋಡ್ತಾ ಇದೀವಿ ಎಲ್ಲರೂ. ಸೊ ಇದಕ್ಕೆ ಸಪೋರ್ಟ್ ಮಾಡೋಂಥ ಎಲ್ಲ ಮೀಡಿಯಾದವರಿಗೆ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ನೀವು Sir.
Thanks. So.
ಹೇಲಡ್ಕಿ ಅಂತ ಮಾಡಿದ್ವಲ್ಲ, ಅದು ತುಂಬ ಸ್ವಲ್ಪ ರಿವರ್ಸ್ ಮೋಡಿಂದ ತುಂಬ ಶೂಟ್ ಮಾಡೋದು ತುಂಬ ತುಂಬ ಟೈಮ್ ತಗೊಂಡು ತುಂಬ ಏನಂತೀವಿ, ಕ್ರಿಯೇಟಿವ್ ಆಗಿ ಮಾಡೋಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡಿ ಮಾಡಿದ್ದು. ಸೊ ಬಟ್ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಬಂತು, ಖುಷಿ ಆಯಿತು. ಆ ಥಿಯೇಟರ್ ಪ್ಲೇ ಆಗಿರೋದು ನೋಡಿ ಇನ್ನೂ ತುಂಬ ಖುಷಿ ಆಗ್ತಿದೆ ನಮಗೆ.
ಲಿರಿಕ್ ಲೈನ್ ರಿಪೀಟ್ ಉಲ್ಟಾ ಇತ್ತಾ?
ಅಂದ್ರೆ ಸರ್ ಅದು ಈಗ
ಸಾಂಗ್ ತೆಗೆಯುವಾಗನೇ ಅದು ರಿವರ್ಸಲ್ಲಿ ಹೇಳ್ತಾರೆ ಇವರು. ಸಾಂಗ್ಗೆ ರಿವರ್ಸ್ ಇರುತ್ತೆ, ಶೂಟ್ ಮಾಡುವಾಗ ಸಾಂಗ್ ರಿವರ್ಸ್ ಹಾಕೊಂಡು ಶೂಟ್ ಮಾಡಿದ್ದು ನಾವು.
ಓಹೋ,
ಇಡೀ ಸಾಂಗ್ ನೀವೇನು ಕೇಳಿದಿರಲ್ಲ, ಇದೀಗ ನಾರ್ಮಲ್ ಆಗಿ ಕೇಳೋ ಸಾಂಗ್ ನೀವು ಸ್ಟ್ರೈಟಾಗಿ ಕೇಳಿದ್ದೀರಾ.
ಹೌದು ಹೌದು ಹೌದು.
ಸೊ ಅದನ್ನ ರಿವರ್ಸಲ್ಲಿ ಇದು ಮಾಡಿದಾಗ ದುರುಹು ನೀನೋದ್ಯೋಗ ರಾಹುಸ್ ನಮ್ ನನ್ ದುರ ಮನೆ ತೆರಾ ತೆರ ನಾನಸ್ಲೇ ಕಟ್ ಮಾಡಿ ರಿವರ್ಸ್ ಮಾಡಿದ್ರೆ ಏ ಲಡ್ಕಿ ಬಾಯ್ ಬಡ್ಕಿ ಆ ಥರ ಬರುತ್ತೆ.
ಹಾಂ, ಅದೇ ನೋಡಿ, ಅದನ್ನು ಅಬ್ಸರ್ವ್ ಮಾಡಿದೆ.
ಅಲ್ಲ, ಅರ್ಥ ಏನಾದ್ರದ್ದು ಆ ವರ್ಡ್ ಅರ್ಥ?
ಅಲ್ಲಲ್ಲ, ಅದೇ ಅದು ಉಲ್ಟಾ.
ವರ್ಡ್ ಅಂದ್ರೆ ಸರ್ ಇದನ್ನ ಆಕ್ಚುಲಿ ಈ ಕನ್ನಡದಲ್ಲಿ ಫಾರ್ the first time ನಾನು ಆಕ್ಚುಲಿ ಟ್ರೈ ಮಾಡಿರೋ ಫಾರ್ the first time. ಇದಕ್ಕಿಂತ ಮುಂಚೆ ರಜನಿ ಸರ್ ಬಿಟ್ರೆ ಕನ್ನಡದ ಯಾರು ಆ ಥರದೊಂದು ಪ್ರಯತ್ನಕ್ಕೂ ಟ್ರೈ ಮಾಡಿಲ್ಲ.
ಲಿಪ್ಸಿಂಕ್ ಸಕ್ಕದು.
ಸೊ ನಾವು ಅದನ್ನ ಯಾಕೆ ನಮ್ಮ ಟೀಮ್ ಅವ್ರು ಸೇರಿ ಎಲ್ಲ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಇದ್ದಾಗ, ಇಲ್ಲ ಇದು ಮಾಡ್ಬೋದು, ಯಾಕಂದ್ರೆ ಹೊಸ ಅಟೆಂಪ್ಟ್ ಬೇರೆ, ಈಗ ಯಾರು ಮಾಡ್ದಿರೋದನ್ನ ಮಾಡಿದ್ರೆ ತಾನೇ ಯೂನಿಕ್ ಅಂತ.
Yes yes
so ಅದಕ್ಕೋಸ್ಕರ ನಾವು ಇಡೀ ಟೀಮ್ ಅವರು ಪ್ಲಾನ್ ಮಾಡ್ಕೊಂಡು, ಇಲ್ಲ ಫಸ್ಟ್ ಆಕ್ಚುಲಿ ಬೇರೆನೇ ಪ್ಲಾನ್ ಇತ್ತು, ಇಲ್ಲ ಬೇರೆ ಬೇರೆ ಲೊಕೇಶನ್ಸ್ಗಳಿಗೆ ಹೋಗೋಣ, ಲೊಕೇಶನ್ಸ್ಗಳು ಹೋಗಿ ಬೇರೆ ಬೇರೆ ಥರನೇ ಶಾರ್ಟ್ಗಳಿಟ್ಟು ಪ್ಲಾನ್ ಮಾಡೋಣ ಅಂತ. ಬಟ್ ಅದೆಲ್ಲ ಒಂದು ಕಡೆ ನಮ್ಮ ಟೀಮ್ ಅವರೇ ಸ್ಕ್ರೋಲ್ ಮಾಡಿ ನೋಡಿದಾಗ ಓಕೆ ಇದು ಸ್ವಲ್ಪ ಯೂನಿಕ್ ಆಗಿದೆಯಲ್ಲ, ಸೊ ಯಾರು ಟ್ರೈ ಮಾಡಿಲ್ಲ ಟ್ರೈ ಮಾಡ್ಬೋದಲ್ಲ ಅಂತೇಳಿ ಆ ಅಟೆಂಪ್ಟ್ಗೆ ಇದು ಮಾಡಿದ್ವಿ. ಸೊ I think ಇವತ್ತು ಆ ಅಟೆಂಪ್ಟ್ನ ಎಲ್ಲರೂ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ. ತುಂಬ ಧನ್ಯವಾದಗಳು ಬಂದು ನಮ್ಮನ್ನು ಇಷ್ಟು ಚೆನ್ನಾಗಿ ಕವರೇಜ್ ಮಾಡಿ ನಮ್ಮನ್ನು ಇದು ಮಾಡ್ತಿರೋ ಮೀಡಿಯಾದವ್ರಿಗೆ. And thank you sir, thank you so much.
thank you thank you thank you.
ಒಂದು ಮೆಸೇಜ್ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡಿದ್ವಿ. ಯಾಕೆಂದರೆ ಯಾವಾಗಲೂ ಎಲ್ಲರೂ ಮೊಬೈಲಲ್ಲೇ ಅಡಿಕ್ಷನ್ ಆಗಿರ್ತಾರೆ. ಸೊ ಲೈವ್ಲಿಯಾಗಿ ಬದುಕೋದನ್ನ ಕೂಡ ಜೀವಿಸಬೇಕು, ಪ್ರತಿಯೊಂದೊಂದು ಸುತ್ತಮುತ್ತ ಇರೋ ಪ್ರಕೃತಿನ ಕೂಡ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ಸೊ ಇದನ್ನೆಲ್ಲ ನೀವು ಕವರ್ ಮಾಡ್ತಿದ್ದೀರಾ. Thank you so much for ಎಲ್ಲ ಮೀಡಿಯಾದವ್ರಿಗೂ. Thank you so much.
Thank you.
ಹೇಳಡಿಕೆ ಬಂದು ಪ್ರಹ್ಲಾದ್ ಅವರು, ಅದು ಆ ಟೀಮಲ್ಲಿ ನಾನಿದ್ದೆ. ಸೊ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಸ್ಟ್ರೈಟ್ ಕ್ಯಾಮ್ರಾ ನೋಡ್ಕೊಂಡು.
ಸ್ವಲ್ಪ ಕಾನ್ಷಿಯಸ್ ಆಗಿದ್ದೀನಿ ನಾನು.
Okay
ಹಾಂ, ಓಕೆ ಓಕೆ,
ಸೊ ಆ ಟೀಮ್ ಅದು ಆ ಸಾಂಗ್ ಶೂಟಿಗೆಲ್ಲ ನಾನು ಸಪೋರ್ಟ್ ಮಾಡಿದ್ದೆ. ಮತ್ತು ಇನ್ನೊಂದು ಪಾಳ ಪುಸ್ತಕ ಅಧ್ಯಾಯ, ಮತ್ತು ಇನ್ನು ಕೆಲವು ದಿನಗಳಲ್ಲಿ ಇನ್ನೊಂದು ವೀಕಲ್ಲಿ ನಮ್ಮದು ಒಂದು ಶಾರ್ಟ್ ಫಿಲ್ಮ್ ಬರ್ತಿದೆ, ಬ್ರೂಟಲ್ ಫೇಟ್ ಅಂತ.
okay
ಅದಕ್ಕೂ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು.
okay sir,
ಮತ್ತು ನಮ್ಮ ಭಾವ ಇದನ್ನೆಲ್ಲ ಆರ್ಗನೈಸ್ ಮಾಡೋದು ಅವ್ರ ಕಡೆ.
thank you.
thank you.
ಇವತ್ತು VK
ಯಾವುದು?
Time ಇಲ್ಲ.
studios ಅವರು ಶಾರ್ಟ್ ಫಿಲಮ್ ಏನು ಇದು ಮಾಡಿದ್ರು, definitely it's a good idea. ಯಾಕೆ ಅಂತ ಹೇಳಿದ್ರೆ ನಾವು ಶಾರ್ಟ್ ಫಿಲಮ್ ಮಾಡೋರಿಗೆ ಇದು ಮಾಡಿ ಪ್ರಮೋಟ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ರೆ ಅವಾಗ ಅವರು they'll come up with new ideas. ಇದು ಈಗ ಬಂದಿದ್ದ ಎಲ್ಲ ಇದ್ರಲ್ಲೂ ಕೂಡ ಪ್ರತಿಯೊಬ್ಬರು ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. I think it's really good. I think ಅವರಿರೋ concept ನೋಡಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಒಂದು ಒಳ್ಳೆ ಇದಿದೆ, ಮುಂದೆ ದೊಡ್ಡ ದೊಡ್ಡ ಫೀಚರ್ ಫಿಲಮ್ ಮಾಡೋ ಐಡಿಯಾಸ್ ಇದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. I wish all of them all the very best.
Thank you sir.